ಫಾರ್ಮರ್ ವರ್ಕ್ ಅನ್ಸ್ಟಾಪಬಲ್ ಅಂತ ಹಾಕ್ತೀನಿ. ಈ ಬೆವರಲ್ಲಿ ಅಷ್ಟೊಂದು ಕೆಲಸ ಮಾಡ್ತೀರಲ್ಲ, ಏನೋ ಬೆವರು ಬರಲ್ವಾ ನಿಮಗೆ?
ಬೆವರು ಬರುತ್ತೆ. ನಿನ್ನಂತ ನನ್ನ ಮಕ್ಳು ನೋಡಿ ಹೊಟ್ಟೆ ಉರಿನೂ ಬರ್ತೈತಿ. ಕಾಮಲ ನನ್ನ ಹೆಂಡ್ರ ಮಕ್ಳು ನೀವು.
ನಿಜವಾಗ್ಲೂ ರೈತರ ಕಷ್ಟ ಎಷ್ಟು ಕಷ್ಟ ಅಂದರೆ ಆ ದೇವ್ರಿಗೆ ಹೋಗಿ ತಲುಪಬೇಕು. ಈ ಬಿಸಿಲಾಗೆ ಬೆವರು ಹರಿಸಿ, ಹಾಂ, ಭಾಳ.
ಸರಿ, ಇವ್ರು ಒಂದೊಂದಲ್ಲ ಒಂದೊಂದಲ್ಲ ನಮ್ಮ ಹೊಟ್ಟೆ ಯಾಕೆ ಉರಿಸ್ತಾರೋ. ಸಂಬಳ ಬರ್ತದಪ್ಪ ನಮ್ಗೆ ಬರ್ತೈತಿ.
ನಿಜ ಕಳ್ಳಲ್ಲಿ ನೀನು ಹೇಳೋದು ನಿಜ. ಈ ಗೌರ್ಮೆಂಟ್ನವರು
ಏನ ಹಿಂಗೆ ತಲೆಗೆ ಹಾಕ ಇರೋ ಮೆಟ್ಕಿಟ್ನಾಗ ಹಾಕ್ತೀನಿ.
ಸುಳ್ಳಲ್ಲ ಕಣೋ. ಈ ಗೌರ್ಮೆಂಟ್ನವರು ಬ್ಯಾಡ ಬ್ಯಾಡದ ಪ್ರಾಡಕ್ಟ್ಗೆಲ್ಲನ ಸಾವಿರ ಸಾವಿರ ಅಮೌಂಟ್ ಫಿಕ್ಸ್ ಮಾಡ್ತಾರೆ. ನಮಗೆ ಮಾತ್ರ 50 ರೂಪಾಯಿ, 100 ರೂಪಾಯಿ ಅಷ್ಟೇ.
ಎತ್ತ ಅದ್ಲೆ ಕೇಳ, ಅಲ್ಲೇ ಮಾತಾಡ ಇಲ್ಲ.
ನಿಜ ಕಣೋ, ಒಂದೊಂದ್ಸಲ ಬೇಜಾರಾಗುತ್ತೆ, ಸುಳ್ಳಲ್ಲ. ನಾವೇನು ಮಾಡಿದೀವಪ್ಪ ಗೌರ್ಮೆಂಟ್ನವ್ರಿಗೆ? ಏನೋ ಗೂಟ ಹೊಡೆದಿದ್ದೀವಿ ಅವ್ರಿಗೆ?
ನೀನ್ ತಿಂಡಿ ತಿಂಡಿ ಅಂತ ತಿಕ್ಲಿಸ್ತಿದ್ರೆ ಹ್ಞೂ ಬಾಯ್ಲಿ.
ಹಾಂ, ಒಂದು ಚೀಲ 500 ರೂಪಾಯಿನ ಆದರೆ ಟಮಟೆ ಹಣ್ಣು
ನಿಮ್ ಕಲ್ಲ ಶಾಡ ತಣಕಾಕೈತೆ 500 ರೂಪಾಯಿ ಚೀಲ ಆದ್ರೆ.
ತಾಂತಾರೋ, ನಾವು ರೈತರು ಬೆಳೆಯಲ್ವಾ?
ನೀನ್ ತಿನ್ನಲ್ವಲ್ಲ ನನ್ನ ಮಗ, ತಿನ್ನೋದೇ ಬಿಟ್ಬಿಡ್ತೀಯ ಅಂತ ನನ್ನ ಮಕ್ಳು ಇರೋದಕ್ಕೆ ಕಣ ರೇಟ್ ಕಮ್ಮಿ ಇರೋದು.
ಅವ್ರಿಗೆ ಗೊತ್ತಾಗಬೇಕು. ನಿನ್ನಂಥರಿದ್ರೆ ರೈತರು ಬೆಳೆಯಲ್ಲ, ಇವು ಬೆಳೆಯೋಕ್ಕಾಗಲ್ಲ.
ನೋಯ್ ಬಗ್ಗಲ್ಲ ಅಂತ ಮಾಡ್ತೇ ಬಿಡು ನೀನು.
ನಿಜವಾಗ್ಲೂ ನೀನೇ ಕಣೋ ಗ್ರೇಟು.
ನೀನೇನು ಶಾಡಕ್ಲಾರ.